ಅವರೆಷ್ಟು ಕಾಡಿದ್ರು ನನ್ನ ಅಂತ ಹೇಳಿದ್ರೆ, ಬೆಂಗಳೂರಿಗೆ ಬಂದ ಸಂದರ್ಭದೊಳಗಡೆ ಕೀರಮ್ಮು ಬರೀ ವ್ಯಕ್ತಿಯಲ್ಲ, ಅವ್ರು ನನಗೊಂದು ಭಯಂಕರವಾದಂಥ ಶಕ್ತಿ. ಯಾಕೆಂದರೆ ಇವರೆಲ್ಲ ಅವ್ರ ಶಿಷ್ಯರು, ನನ್ನ ಶಿಷ್ಯ ಅಲ್ಲ. ನನ್ನ ನಿಜಕ್ಕೂ ಕೂಡ ಸಂತೋಷದ ಸಂಗತಿ ಏನಂತ ಹೇಳಿದ್ರೆ, ಈಗ ಮೇಡಮ್ನವ್ರು ಹೇಳಿದ್ರು ನಾನು ಕವನ ಬರೆದಿದ್ದೀನಿ ಚೆನ್ನಾಗಿದೆ ಅಂತ. ನಿಜದಾರ್ಥದ ಅದೇ ನನ್ನ ಪ್ರಾಣ. ಒಂದು ಕಾಲದೊಳಗಡೆ ಮುಕುಂದರಾಜನಿಗೂ ತೋರಿಸಿದ್ದೆ ಅದನ್ನ. ಅವರೆಷ್ಟು ಕಾಡಿದ್ರು ನನ್ನ ಅಂತ ಹೇಳಿದ್ರೆ, ಬೆಂಗಳೂರಿಗೆ ಬಂದ ಸಂದರ್ಭದೊಳಗಡೆ ಕೀರಮ್ಮು ಬರೀ ವ್ಯಕ್ತಿಯಲ್ಲ, ಅವ್ರು ನನಗೊಂದು ಭಯಂಕರವಾದಂಥ ಶಕ್ತಿ. ಯಾಕೆಂದರೆ ಇವರೆಲ್ಲ ಅವ್ರ ಶಿಷ್ಯರು, ನನ್ನ ಶಿಷ್ಯ ಅಲ್ಲ. ಎಲ್ಲೋ ಓದ್ಕೊಂಡು ಬಂದವನು ನೋಡಿ, ಅವ್ರ ಶಿಷ್ಯರು ಕೂತವ್ರು ಇಲ್ಲಿ, ಇಲ್ಲಿ ಅಲ್ಲಿ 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 ಕೂತಿದಾರಲ್ಲ, ಅವ್ರಿಗೆ ನಾನು ಶಿಷ್ಯ. ಯಾಕೆ ಅಂತ ಹೇಳಿದ್ರೆ, ಅವರು ಆಗ್ತಾನೆ ಡಿಗ್ರಿ ಮುಗಿಸ್ಕೊಂಡು ಶ್ರವಣಬೆಳಗೊಳಕ್ಕೆ ಲೆಕ್ಚರಾಗಿ ಬಂದರು. ನಾನು ಶ್ರವಣಬೆಳಗೊಳದಲ್ಲಿ ಆಗಲ್ಲ ಓದ್ಲಿಕ್ಕೆ ಹೋದಾಗ ಅವ್ರು ನನ್ನ ಲೆಕ್ಚರರು. ನನಗಿಂತ ಚಿಕ್ಕ ವಯಸ್ಸು ಪಾಪ ಅವ್ರಿಗೆ. ನಮ್ಮ ಮೇಸ್ಟ್ರಿಗೆ ಚಿಕ್ಕ ವಯಸ್ಸು, ನನಗೆ ಅವ್ರಿಗಿಂತ 5-6 ವರ್ಷ ದೊಡ್ಡವನು. ಯಾಕೆ ನಕ್ಬಿಡ್ತೀಯ? ದೊಡ್ಡವನು ಸಣ್ಣವ್ರ ಹತ್ರ ವಿನಿಮಯ ಕಲೀಲಿಕ್ಕೆ ಹೋಗಿದ್ದೀನಿ ಅಲ್ವಾ? ತಮಾಷೆ ಏನೇನ್ರಿ ರಾಮೇಗೌಡ್ರೆ? ಹಾಂ, ದನ ಕಾತಿದ್ದೀನಿ, ಕುರಿ ಕಾತಿದ್ದೀನಿ, ಹೊಲ ಓದ್ತಿದ್ದೀನಿ, ದನ ಅದೆಲ್ಲ ಮಾಡ್ಕೊಂಡು ಫೇಲಾಗಿ ನಮ್ಮಪ್ಪ ಜಾಡ್ಸ್ ಒದ್ದು ಓದೋಕ್ಕಾಗಲ್ಲ ನನ್ನ ಮಗನಿಗೆ ಗೇಮೇ ಮಾಡ್ಕೊಂಡಿರುವಂಥ ಹೊಲ ಒಳಗೆ ಕೊಟ್ಟರು. ಈಗಿರೋ ಅದಾದ ನಂತರದೊಳಗಡೆ ಓದಬೇಕು ಅಂತ ಹುಚ್ಚಿಡಿದು ನಮ್ಮ ಅಪ್ಪನಿಗೆ ಒಂಚೂರು ಟೋಪಿ ಹಾಕಿ ಶ್ರವಣಬೆಳಗೊಳದ ಗುರುಗಳಾದಂಥ ಜಿ ಬ್ರಹ್ಮಪ್ಪನವರು ಅಲ್ವಾ ಸರ್? ಜಿ ಬ್ರಹ್ಮಪ್ಪನವರು, ಜಿ ಬ್ರಹ್ಮಪ್ಪನವ್ರ ಬದುಕಿನಿಂದ ಅವ್ರು ಕೊಟ್ಟಂಥ ಪ್ರೋತ್ಸಾಹ. ಯಾಕೆ ನಮ್ಮ ಅಪ್ಪಂದೇ ಕಾಲೇಜಿತ್ತು, ನವೋದಯ ವಿದ್ಯಾಸಂಸ್ಥೆ ಇದೆಯಲ್ಲ ಚಂದ್ರಾಪಟ್ಟಣದೊಳಗಡೆ, ನಮ್ಮ ಇವರು ಯಾರು ಎಸ್ ಎಲ್ ಭೈರಪ್ಪನವರು ಅದೆಲ್ಲ ಓದಿ ಅಲ್ಲೇನೆ. ನಮ್ಮ ಅಪ್ಪನ ಕಾಲೇಜಲ್ಲಿ ಅಂದರೆ ಮೇಷ್ಟ್ರು ದಿವಸ ಹೊಡೆಯೋರು ನನಗೆ. ನಮ್ಮ ಅಪ್ಪ ಹೇಳ್ದಂಗೆ ಒದೆಯ ನನ್ನ ಮಗನಿಗೆ ಅಂತ ಹೇಳಿದ್ರೆ ಎಲ್ಲ ಮೇಷ್ಟ್ರು ಹೊಡೆಯೋದೇ ಕೆಲಸ. ಹಾಗಾಗಿ ಫೇಲಾಗಿ ಫೇಲಾಗಿ ಏನೂ ಅರ್ಥ ಆಯ್ತಿರ್ಲಿಲ್ಲ ನನಗೆ. ಕಡೆಗೆ ಓದೋದು ಬಿಟ್ಟು ಹೊಲ ಓದ್ಕೊಂಡಿದ್ದಾದ್ಮೇಲೆ ಹಾಳಾಗೋಗು ನನ್ನ ಮಗನ ಉದ್ಧಾರ ಆಗಲ್ಲ ನಿಂತು ಒದ್ದು ಬಿಟ್ಬಿಟ್ರು. ಕಡೆಗೆ ಓದಬೇಕು ಅಂತ ಆಸೆ ಬಂದ್ಬಿಡ್ತು ನನಗೆ. ಏನು ಮಾಡಲಿ, ಏನಾರು ಮಾಡಬೇಕು ಪ್ಲ್ಯಾನ್ ಅಂತ ನಮ್ಮ ಅಪ್ಪನಿಗೆ ಓದಿಸ್ಬೇಕು ಅನ್ನೋ ಆಸೆನೇ ಇತ್ತು. ಹೀಗಾಗಿ ಶ್ರವಣಬೆಳಗೊಳಕ್ಕೆ ಹೋಗಿ ಎಲ್ಲರನ್ನೂ ಹಿಡಿದು ಏನೇನೋ ಪ್ಲ್ಯಾನ್ ಮಾಡಿದೆ. ಹಾಗಾಗಿ ಜಿ ಬ್ರಹ್ಮಪ್ಪನವರು ಜೈನರು ಅವ್ರು ಸಿಕ್ಕಿದ್ರು ನನಗೆ. ಅದಾದ ನಂತರದೊಳಗಡೆ ಆ ಕಾಲೇಜಿಗೆ ಹೋದಾಗ ಸಾಹಿತ್ಯದ ಸಂಸ್ಕೃತಿ ವಿಚಾರ ನನಗೆ ಬರ್ಲಿಕ್ಕೆ ಶುರುವಾಯ್ತು ನನಗೆ. ಗೊತ್ತಾಯ್ತೇನು ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮಪ್ಪ ಅಲ್ಲೂ ಕೂಡ ನನಗೇನೋ ಪ್ಲ್ಯಾನ್ ಮಾಡಿ ಏನೋ ತೆಗೆದಾಕ್ಲಿಕ್ಕೆ ಮಾಡಿದರು. ಆದರೆ ಕಡೆಗೆ ಇಲ್ಲಿ ಕೂತಿದಾರಲ್ಲ ಇವರು, ಇವ್ರ ತಂದೆಯವರು, ಇವ್ರ ತಾಯಿಯವರು, ಇವ್ರ ಮನೇಲಿ ನಾನು ಒಬ್ಬ ಮಗನಾಗಿ ಬೆಳೆದೆ ಅಲ್ಲಿ. ಹಾಂ, ವೀರೇಂದ್ರ ಕುಮಾರ್ ಅವರು, ಗೊತ್ತಾಯ್ತಲ್ಲ. ಆಮೇಲೆ ನಮ್ಮ ಇನ್ನೊಂದು ವಿಚಿತ್ರ ಗೊತ್ತಾ, ಕೆಲವೊಮ್ಮೆ ನಾವು ಹೇಗಾಗ್ಬಿಡ್ತೀವಿ ಅಂತ ಹೇಳಿದ್ರೆ, ಏನಾರ ಮಾಡ್ಬಿಟ್ರೆ ತಿನ್ನೋದು ಬಿಟ್ಬಿಟ್ಟೆ ನಾನು. ನಮ್ಮ ಪ್ರಿಯವಾದ ಆಹಾರ ಏನಿದೆ ಆ ಆಹಾರ ತಿನ್ನೋದು ಬಿಟ್ಬಿಟ್ಟೆ. ಏನೇನೋ ಮಾತಾಡ್ಬೇಡ ನೀನು.
ಓದುವ ಸಂದರ್ಭದ ಒಳಗಡೆ ಜೈನ ಸಮುದಾಯದ ಒಳಗಡೆ ಅವರು ತಾಯಿ ತಂದೆ ನನ್ನ ತಂದೆ ತಾಯಿ ಥರ ಇದ್ರು ಅನ್ನೋ ಕಾರಣಕ್ಕಾಗಿ ಅವರು ಏನು ತಿಂತಿರ್ಲಿಲ್ಲ. ಅವ್ರ ಮನೆ ಮಗನಾಗ್ಬಿಟ್ಟು ನಾನು 3 ವರ್ಷ ಎಲ್ಲ ಬಿಟ್ಬಿಟ್ಟಿದ್ದೆ. ಬರೀ 3 ವರ್ಷ ಅಂತೆ ತಮಾಷೆನ, 3 ಗಂಟೆ ಬಿಡೋಕ್ಕಾಗಲ್ಲ ನನಗೀಗ. ನೋಡಿ ಏನು ಮಾತಾಡ್ತಾರೆ. ಹೀಗೆ 3 ವರ್ಷ ಬಿಟ್ಟು ಕಡೆಗೆ ನಮ್ಮ ಸೋದರ ಮಾವ ಆನೆಕೆರೆ ಅಂತಿದೆ, ಆನೆಕೆರೆ ನಮ್ಮ ಸೋದರ ಮಾವ ದೊಣ್ಣೆ ತಗೊಂಡು ಬಾರಿಸಿ ನನಗೆ, ನಮ್ಮೆಲ್ಲ ಈಗ ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೊಂದು ಮಾಡ್ತೀವಿ, ತಿನ್ಬೇಕು ಇವತ್ತು ಅಂತ ಅವ್ರ ಜಾತ್ರೆ ತಿನ್ನಿಸಿದ್ದ. ಇಷ್ಟು ಮಟ್ಟಿಗೆ ಪ್ರಭಾವವನ್ನು ಕೊಟ್ಟಂಥದ್ದು ಅಲ್ಲಿ ಈ ಒಂದು ವಾತಾವರಣದೊಳಗಡೆ ಬೆಳೆದಂಥ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗ ಆಪ್ತವಾಗಿ ಸಿಕ್ತಂಥವ್ರು Ki. Ram Nagaraja ಅವರು. ಅವರ ಹೇಳಿದ್ರು ಪದ್ಯ ಬರೆದಿದ್ದಾರೆ ನಲ್ಲೂರು ಅಂತ, ಅದೆಲ್ಲೋ ಕೊಡ್ರು ಅಂದ ಎಲ್ಲ ಕದ್ದಿಟ್ಕೊಂಡ್ಬಿಟ್ಟವ್ರೆಲ್ಲೋ. ಹಾಂ ಗುಡ್, ಯಾರು ಹೇಳಿದ್ದು? ಏಯ್ ಗುಡ್. ಕಂಡಿರೇನಯ್ಯ ಇಂಥ ಕೆಂಡಗಣ್ಣಿನವನ. ಬರ್ದ ಸಾಲ್ಗಳು ಮರ್ತೋಗ್ತಾ ಇದ್ದಾವೆ. ಎಷ್ಟು ವರ್ಷ ಆಯ್ತು? 30 ವರ್ಷ ಆಯ್ತು ಬರೆದು. ಕಂಡಿರೇನಯ್ಯ ಇಂಥ ಕೆಂಡಗಣ್ಣಿನವನ, ಕಂಡರೆ ಕನ್ನಡದ ಮಳೆ ಸುರಿಸುವವನ, ನಡೆನಾಟ್ಯವಾಡುತ್ತಾ ಹೊರಟಕ್ಕಿಂದರೆ ಜೋಗಿ, ಮನೆ ಮಠಗಳಾಚೆಗಿನ ಬದುಕ ಬೈರಾಗಿ. ಒಂದಲ್ಲ ಎರಡಲ್ಲ ಹೆಗಲೆ ಜೋಳಿಗೆಯೊಳಗೆ ಬಿಡಿ ಒಂದು ಬೇಡ. ಹೀಗೆ ನನಗೆ ಅತ್ಯಂತ ಕಾಡದಂಥ ಒಂದು ವ್ಯಕ್ತಿತ್ವ ಅಂತ ಹೇಳಿದ್ರೆ Ki. Ram ಅವರು. ಈಗಲೂ ಕೂಡ ಅವ್ರು ನಿಮಗೆ ಗೊತ್ತಿಲ್ಲ, ಅವ್ರು ತೀರ್ ಹೋದ ಸಂದರ್ಭದೊಳಗಡೆ ಎಷ್ಟು ಸಂಕಟ ಪಟ್ಟಿದ್ದೀನಿ ನಾನು ಅಂತ ಹೇಳಿದ್ರೆ, ಕಣ್ಣೀರು ಹಾಕಿದ್ದೀನಿ, ಒದ್ದಾಡಿದ್ದೀನಿ, ತಲೆ ತಲೆ ಚಚ್ಕೊಂಡಿದ್ದೀನಿ. ನನಗೂ ಅವ್ರಿಗೇನು ಸಂಬಂಧ ಗೊತ್ತಾಯ್ತಲ್ಲ, ಹಾಸನ ಸಂಬಂಧ ಇತ್ತು ಅಷ್ಟೇನೆ, ಸಾಹಿತ್ಯ ಸಂಬಂಧ ಇತ್ತು, ಆಪ್ತವ ಸಂಬಂಧ ಬಿಟ್ಟರೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇದೆಯಲ್ಲ, ಅದು ಎಲ್ಲರಿಗೂ ಸಿಗೋದಿಲ್ಲ. ನನಗೆ Ki. Ram ಇವತ್ತು ಕೂಡ ನನಗೆ ಕಾಡ್ತಕ್ಕಂಥದ್ದು Ki. Ram. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂತೇಳಿ ನನಗೆ ಸಂತೋಷ ಆಗುತ್ತೆ, ಎಲ್ಲೋ ಕೂತ್ಕೊಂಡು ನೋಡ್ತಾ ಇದ್ದಾರೆ ಅಂತ. ಇಷ್ಟು ಮಟ್ಟಿನ ಒಂದು ಆಪ್ತ ಸಂಬಂಧ ಇದೆ ನನಗೆ. ಎಲ್ಲೋ ಇರ್ತಾರೆ ಗುರುಗಳು, ಇವತ್ತೆಲ್ಲ ಕೂತಿರ್ತಾರೆ, ನೋಡ್ತಾ ಇರ್ತಾರೆ ಅಂತ ಅನ್ನೋಷ್ಟು ಮಟ್ಟಿನ ಆಪ್ತವಾದಂಥ ಒಂದು ಆಲೋಚನೆ ನನ್ನೊಳಗಡೆ ಬರ್ತದೆ. ಹೀಗಾಗಿ ಇಂಥ ಒಂದು ನೆನಪಿಗಾಗಿ ಈ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ಬೇಕು ಅಂತ ಯೋಚನೆ ಮಾಡಿದ ಸಂದರ್ಭದೊಳಗಡೆ ಈ ಸಂಸ್ಥೆಯನ್ನು ನಾವು ಸ್ಥಾಪನೆ ಮಾಡಿದ್ವಿ ಮೇಡಮ್ನವರೇ. ನಾವೇನು ದೊಡ್ಡ ದೊಡ್ಡ ಇದು ಇಟ್ಕೊಂಡವರಲ್ಲ, ಇರೋದ್ರೊಳಗಡೆನೆ ಪ್ರೀತಿಯಿಂದ ಒಂದಷ್ಟು ಕೆಲಸ ಮಾಡಬೇಕು ಅನ್ನೋ ಹಿನ್ನೆಲೆ ಒಳಗಡೆ Ki. Ram ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ವಿಚಾರದೊಳಗಡೆ ಈ ಸಂಸ್ಥೆಯನ್ನು ಕಟ್ಟಿದ್ವಿ. ಅಲ್ಲಿಂದ ಎಲ್ಲರೂ ಸೇರಿ ಮಾಡೋಣ, ಒಬ್ಬ ಅಂತಲ್ಲ, ಎಲ್ಲರೂ ಸೇರಿ ಮಾಡ್ತಿದ್ದೀವಿ. ಇಲ್ಲಿ ಇಲ್ಲಿರ್ತಕ್ಕಂಥವ್ರು Ki. Ram ಶಿಷ್ಯರೇ ಇಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಸ್ನೇಹಿತರಿದ್ದಾರೆ, ಎಲ್ಲರೂ ಕೂಡ ಅದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಈ ಹಿನ್ನೆಲೆ ಒಳಗಡೆ ಅಂತಹ ಮಹಾನ್ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಂಡಿದ್ದೆ. ಮತ್ತು ಇನ್ನೊಂದು ನನಗೆ ತುಂಬ ಸಂತೋಷ ಆಗಿದೆ ಅಂತ ಗೊತ್ತಾ ಮೇಡಮ್ ಅವರೇ, ನಿಮಗೆ ಸರಿ ಪ್ರಶಸ್ತಿ ದಕ್ಕಿದ್ದಂಥದ್ದು ನನಗೆ ಭಾಳ ಖುಷಿಯಾಗಿದೆ ನನಗೆ, ಗೊತ್ತಾಯ್ತಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಇದಕ್ಕೆ ಸಂಪೂರ್ಣವಾದ ರೀತಿಯಲ್ಲಿ ನನಗೆ ಯೋಗ್ಯರು. ಮತ್ತು ಕಿ.ರಂ ಅವರು ಇವತ್ತು ನೋಡ್ತಾ ಇರ್ತಾರೆ ಮೇಲೆ, ನೋಡ್ತಾ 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 ನಮಗೆಲ್ಲ ಬೇಷ್ ಇವತ್ತು ಒಪ್ಪದೆ ಕಡೆ ನಿಮ್ಮನ್ನ ಅಂದಿರ್ತಾರೆ. <laughs> ಅಂಥ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ ಆಗಿದೆ ಇವತ್ತು. ಇಂಥ ಕಾರ್ಯಕ್ರಮಕ್ಕೆ ಹಲವಾರು ಜನ ಬಂದಿದ್ದೀರಿ. ಇಂಥ ಕಾರ್ಯಕ್ರಮಕ್ಕೆ ನಾವು ಇನ್ವಿಟೇಷನ್ ಕೊಟ್ಟು ಬನ್ನಿ ಬನ್ನಿ ಅಂತ ಏನು ಕರಿಬೇಕಾಗಿಲ್ಲ, ಎಲ್ಲರೂ ಬಂದಿದ್ದಾರೆ. ಆಪ್ತವಾದಂಥ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥ ಎಲ್ಲರೂ ಕೂಡ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂಥ ಸಹಕಾರ ನೀಡಿದಂಥ ಸ್ನೇಹಿತರಿಗೆ ಮತ್ತು ಬಂದಿರತಕ್ಕಂಥ ನಿಮಗೆ ಎಲ್ಲರಿಗೂ ಹೊಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.